ಡಿ ಕೆ she ಅವರ ವಿರುದ್ಧ ಸಿದ್ದರಾಮಯ್ಯನವರ ಹಿಂದೆ ನಿಂತು ಬಾಣ ಬಿಡ್ತಾ ಇದ್ದಂತ ಈ ಪಟಾಲಮ್ಮು ಕೂಡ ಬಾಯಿ ಮುಚ್ಕೊಂಡು ಕೂತಿದೆ. ಈ ಹಿಂದುತ್ವವಾದ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದಲೇ ಬಂದಿರೋದರ ಪರಿಣಾಮ ಭವಿಷ್ಯದಲ್ಲಿ ಏನಾಗಬಹುದು ಅನ್ನುವಂಥ ಒಂದು ನೆಲೆಯನ್ನ ಇಟ್ಟುಕೊಂಡು ಡಿ ಕೆ she ಅವರನ್ನು ಹಣಿಯುವ ಹೊಡೆಯುವ ಪ್ರಯತ್ನವನ್ನ ಸಿದ್ದು ಬಣ ಮಾಡಿತ್ತು. ಆದರೆ ಅದು ವರ್ಕೌಟ್ ಆಗಲಿಲ್ಲ. ನಾನು ಬಿಜೆಪಿಗೆ ಹೋದರೂ ಪರ್ಯಾಯವಾಗಿ ಅಲ್ಲಿ ಒಂದಿಷ್ಟು ಶ್ರಮ ಇದೆ, ಅಲ್ಲೊಂದಿಷ್ಟು ಕಸರತ್ತಿದೆ. ಅದೇ ಕಾಂಗ್ರೆಸ್ಸಿನಲ್ಲಿ ಇದ್ದು ನಾನು ಸಿ ಎಂ ಆಗಬೇಕು ಅಂತಂದ್ರೆ ಇಲ್ಲೂ ಕೂಡ ಇದು ಏಳು ಕೋಟೆಯ ನೆತ್ತಿ ಏರುವ ಕೆಲಸ. ನೀವು ನನ್ನನ್ನೇ ಸಿ ಎಂ ಮಾಡ್ತೀರಿ, ಆಡಿದ ಮಾತಿನ ಪ್ರಕಾರ ನಡ್ಕೊಳ್ತೀರಿ, ಆ ನಡ್ಕೊಳ್ಳುವಿಕೆಗೆ ನಿಮ್ಮ ಜೊತೆಗೆ ಹೈಕಮಾಂಡ್ನ ಉಳಿದ ನಾಯಕರನ್ನು ನೀವು ಒಪ್ಪಿಸಿ ಒಂದು ಸುಗಮ ಮಾರ್ಗವನ್ನ ನಿರೂಪಿಸ್ತೀರಿ ಅಂತಾದರೆ ನಾನು ಮುಖ್ಯಮಂತ್ರಿ ಆದರೆ ನಿಮ್ಮ ಮಗ ಮರಿಖರ್ಗೆಯನ್ನ ಡಿ ಸಿ ಎಂ ಮಾಡ್ತೇನೆ. D K Shivakumar C M ಆಗೋದು ಎಷ್ಟರ ಮಟ್ಟಿಗೆ ಖಚಿತ ಅನ್ನುವ ಪ್ರಶ್ನೆ ಇನ್ನೂ ಒಂದಿಷ್ಟು ಸಮಯವನ್ನ ಉತ್ತರಕ್ಕಾಗಿ ನಿರೀಕ್ಷೆ ಮಾಡ್ತಾ ಇದ್ರೆ, ಸಿದ್ದರಾಮಯ್ಯ ಸಿ ಎಂ ಪಟ್ಟದಿಂದ ಇಳಿಯುವುದು ಎಷ್ಟರ ಮಟ್ಟಿಗೆ ನಿಶ್ಚಿತ ಅಂದ್ರೆ ಅದು ಖಚಿತ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಅಧಿವೇಶನ ನಡೀತಾ ಇದೆ, ಬಹಳ ದೊಡ್ಡ ಚರ್ಚೆಯೂ ಆಗ್ತಾ ಇದೆ. ಅದರ ಮಧ್ಯೆನೇ ಡಿ ಕೆ she ಮತ್ತು ಸಿದ್ದು ಬಣದ ಮಧ್ಯೆ ಒಂದು ಆಂತರಿಕವಾದಂಥ ಜಟಾಪಟಿ ನಡೀತಾ ಇದೆ. ಬಹಿರಂಗದ ಜಟಾಪಟಿ, ಬಹಿರಂಗದ ಕ ಜಂಗಿ ನಿಕಾಲಿ ಕುಸ್ತಿ, ಬೀದಿ ಜಗಳ, ಕೆರಸೆರಚುವಿಕೆ, ಕೆಸರನ್ನು ಎರಚಿಕೊಳ್ಳುವಂಥ ಅಧ್ವಾನಗಿರಿ, ಅವೆಲ್ಲವೂ ಒಂದು ಹಂತಕ್ಕೆ ಮುಗಿದಾಗೆ ಕಾಣುತ್ತೆ. ಈಗ ಅತ್ಯಂತ ಶಾಣೆತನದ, ನಯನಾಜೂಕಿನ ಷಡ್ಯಂತ್ರದ ಆವುಟದ ರಾಜಕಾರಣ ನಡೀತಾ ಇದೆ. ನಿನ್ನೆಯ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ ನಿಮಗೆ, ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರ ಬಣದ ಎದುರೂ ಕೂಡ ಮೇಲುಗೈ ಸಾಧಿಸುವಂಥ ಒಂದು ದಾಳವನ್ನು ಉರುಳಿಸಿದ್ದಾರೆ. ಅದು ಏನು ಅನ್ನೋದನ್ನು ವಿವರಣಾತ್ಮಕವಾಗಿ ನಿಮ್ಗೆ ಹೇಳಿದ್ದೆ. ಮೊಯ್ಲಿಯವರು ಮಾಡಿದ ಮಾತು, ಆ ಮಾತಿಗೆ ಸಿಕ್ಕಿದಂಥ ಬೆಂಬಲ, ಡಿ ಕೆ she ಅವರ ಬಲವರ್ಧನೆ, ಆಲ್ ಆಲ್ರೆಡಿ ಡಿಸೈಡೆಡ್ ಫ್ಯಾಕ್ಟರ್ ಅನ್ನುವಂಥದ್ದು. ಮೊಯ್ಲಿಯವರು ಒಂದು ರೀತಿಯ ಅತೃಪ್ತ ಆತ್ಮ ಅನ್ನೋದನ್ನು ಈಗ ಸಿದ್ದರಾಮಯ್ಯನವರ ಬಣ ಪ್ರೂವ್ ಮಾಡಲಿಕ್ಕೆ ಹೊರಟಿದೆ. ಅವರಿಗೆ ಸಿದ್ದರಾಮಯ್ಯನವರಿಂದ ಅಲ್ಲಿಯಿಂದ ಸರಿಯಾದ ಅಧಿಕಾರ ಸಿಕ್ಕಿಲ್ಲ, ಸ್ಥಾನ ಸಿಕ್ಕಿಲ್ಲ, ಮಾನ ಸಿಕ್ಕಿಲ್ಲ, ಇನ್ನೇನು ರಾಜ್ಯಸಭಾ ಸದಸ್ಯತ್ವದ ಒಂದು ಅವಧಿ ಮುಗೀತದೆ ಇಪ್ಪತ್ತಾರರಲ್ಲಿ, ಅದರ ಮೇಲೆ ಕಣ್ಣಿಟ್ಟಿದ್ದಾರೆ. ಅವರ ವೈಯಕ್ತಿಕವಾದಂಥ ಸ್ವಾರ್ಥಕ್ಕೆ ಡಿ ಕೆ ಶಿ ಅವರ ಈ ಪ್ರಕರಣವನ್ನು ಬಳಸ್ಕೊಂಡಿದ್ದಾರೆ. ಅವರ ಹಿರಿತನಕ್ಕೆ ಅವರು ಅವಮಾನ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಅದು ಅವರನ್ನು ಅವರ ಮಾತನ್ನು ಚಿತ್ರಿಸಲಾಗ್ತಾ ಇದೆ. ಆದರೆ ಈ ಮಾತಿನ ಅಡಿಯಲ್ಲಿ ಎಂಥ ಒಂದು ಸತ್ಯ ಅಡಗಿದೆ ಅನ್ನೋದನ್ನು ವಿಶ್ಲೇಷಣೆ ಮಾಡಿದ್ದೆವು ನಾವು. ಮತ್ತು ಅದರ ಒಟ್ಟು ಪರಿಣಾಮ ಏನು? ರಾಜಣ್ಣ ಏನು ಮಾತಾಡಿದರು? ಆಗಲೂಬಹುದು, ಆಗದೇ ಇರಲೂಬಹುದು, ಹೈಕಮಾಂಡ್ ಹೇಳಿದಾಗೆ ನಾವೆಲ್ಲರೂ ಕೇಳ್ತೇವೆ. ಇದನ್ನೇ ಸಿದ್ದರಾಮಯ್ಯನವರು ರಿಪೀಟ್ ಮಾಡಿದರು. ಮೊಯ್ಲಿಯವರು ಹೇಳ್ತಾರೆ, ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ ಅಂತಲ್ಲ, ಹೈಕಮಾಂಡ್ ಅಂತಿಮ, ಅವ್ರೇನು ಹೇಳ್ತಾರೆ ಅದನ್ನು ನಾವು ಒಪ್ಪಿಕೊಳ್ತೇವೆ. ಆ ಮೊದಲಿನ ವೀರಾವೇಶ ಇಲ್ಲ, ಐದು ವರ್ಷ ನಾನೇ ಸಿ ಎಮ್ಮು ಅನ್ನುವಂಥ ಧಾವಂತ, ದೌಡು, ದರ್ಪ ಕಾಣಲಿಲ್ಲ. ಅಥವಾ ಡಿ ಕೆ ಶಿ ಅವರ ವಿರುದ್ಧ ಸಿದ್ದರಾಮಯ್ಯನವರ ಹಿಂದೆ ನಿಂತು ಬಾಣ ಬಿಡ್ತಾ ಇದ್ದಂಥ ಈ ಪಟಾಲಮ್ಮು ಕೂಡ ಬಾಯಿ ಮುಚ್ಕೊಂಡು ಕೂತಿದೆ. ಇದರ ಮಧ್ಯೆ ಡಿ ಕೆ ಶಿ ಅವರ ಈ ಹಿಂದುತ್ವದ ಪರವಾದಂಥ ಧ್ವನಿ ಏನಿದೆ, ಅದರಲ್ಲೂ ಈಗ ಯೋಗಿ ಆದಿತ್ಯನಾಥ್ ಅವರಿಗೇನೆ ಮಹಾಕುಂಭಮೇಳದ ಒಟ್ಟು ವ್ಯವಸ್ಥೆಯ ಆ ರೀತಿ ನೀತಿ ಅದ್ಭುತದ ಬಗ್ಗೆ ಮನತುಂಬಿ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಪತ್ರ ಬರೆದಿದ್ದಾರೆ. ಇದು ಡಿ ಕೆ ಶಿವಕುಮಾರ್ರ ಒಂದು ದಾಷ್ಟ್ಯ ಅಥವಾ ನೇರ ದಿಟ್ಟ ಅನ್ನುವಂಥ ಒಂದು ಮಾತಿಗೆ ಅನ್ವರ್ಥ ಆಗುವಂಥದ್ದು ಅಂತ. ಅವರು ಮರೆಯಲ್ಲಿ ನಿಂತು ಮಾತಾಡಿಲ್ಲ, ಮಾಧ್ಯಮದಲ್ಲೇ ಮಾತಾಡಿದ್ದಾರೆ. ಕೊನೆಗೂ ಏನು ಪತ್ರವನ್ನೇ ಬರೆದಿದ್ದಾರೆ ಅವರು. ಆ ಪತ್ರವನ್ನು ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದ ಸಭೆಯಲ್ಲಿ, ಸಭಾಧಿವೇಶನದಲ್ಲಿ ಅದನ್ನು ಓದಿದ್ದಾರೆ. ಇದು ಕಾಂಗ್ರೆಸ್ನವರಿಗೆ, ಡಿ ಕೆ ವಿರೋಧಿಗಳಿಗೆ ಸಿಕ್ಕಂಥ ಬ್ರಹ್ಮಾಸ್ತ್ರ. ಡಿ ಕೆ ಶಿ ಅವರು ನಾನು ಹಿಂದುವಾಗೇ ಹುಟ್ಟಿದ್ದೇನೆ, ಹಿಂದುವಾಗೇ ಸಾಯ್ತೇನೆ ಅನ್ನುವಂಥದ್ದಿರ್ಬೋದು. ಪುಲ್ವಾಮಾ ದಾಳಿಯ ಯೋಧರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸುವ ಮೂಲಕ ಸರ್ಜಿಕಲ್ ಸ್ಟ್ರೈಕನ್ನು ಸಮರ್ಥಿಸಿದ್ದಿರ್ಬೋದು. ಟಿ ನರಸೀಪುರದ ಕುಂಭಮೇಳವನ್ನು ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ಚಿಹ್ನೆ ಮತ್ತು ಇತಿಹಾಸ ವೈಭವ ಅದನ್ನು ಉಳಿಸ್ಕೊಳ್ತೇವೆ, ಬಜೆಟಲ್ಲೇ ಅದನ್ನು ಇನ್ಕ್ಲೂಡ್ ಮಾಡ್ತೇವೆ ಅಂತ ಹೇಳುವ ಮಾತಿರಬಹುದು.
ಅಮಿತ್ ಶಾ, ಯೋಗಿನಾಥ್ ಆದಿತ್ಯನಾಥ್ ಮತ್ತು ಮೋದಿಯವರ ಭೇಟಿ, ಸದ್ಗುರು ಅವರ ಶಿವರಾತ್ರಿಯ ಜಾಗರಣೆ ಸಂದರ್ಭದಲ್ಲಿ ಅಮಿತ್ ಶಾ ಅವರೊಟ್ಟಿಗೆ ನೇರವಾಗಿ ವೇದಿಕೆಯನ್ನು ಹಂಚಿಕೊಂಡಂಥ ಪ್ರಕರಣ ಇರ್ಬೋದು. ಇವೆಲ್ಲವನ್ನ ಇಟ್ಟುಕೊಂಡು ಏನು ಹೈಕಮಾಂಡಿಗೆ ನಮ್ಮ ಸೈದ್ಧಾಂತಿಕವಾದಂಥ ಏನು ವಿಚಾರ ಇತ್ತು ಅದಕ್ಕೆ ವಿರುದ್ಧವಾಗಿ ಬಿ ಜೆ ಪಿಯ ವಕ್ತಾರಿಕೆ ಮಾಡ್ತಾ ಇದ್ದಾಗೆ ಕಾಣುತ್ತೆ D K Shivakumar K P C C ಅಧ್ಯಕ್ಷರು. ಇದರಿಂದ ಇದು ಪರಿಣಾಮ ಬಹಳ ತೀವ್ರವಾಗತ್ತೆ ಅನ್ನುವಂಥ ಒಂದು ಪತ್ ಪ್ರತ್ಯಾಸ್ತ್ರವನ್ನು ಹೈಕಮಾಂಡಿಗೆ ಹೂಡಿದ್ದು ನಾವು ಚರ್ಚೆ ಮಾಡಿದ್ದೇವೆ. ಅದರ ನಂತರ ಈಗ ಬಹಳ ಅದ್ಭುತವಾದಂಥ ಬೆಳವಣಿಗೆ ಅಂದರೆ ಇದು ಈ ಅಧಿವೇಶನ ನಡೀತಾ ಇದೆ, ಬಜೆಟ್ಟಿನ ಅಧಿವೇಶನ. ಈ ಯಾವ ಕಾರಣಕ್ಕೂ ಹಿಂದಡಿ ಇಡುವ ಪ್ರಶ್ನೆಯೇ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ dk shivakumar ಬಂದಾಗಿದೆ. ಸಾಫ್ಟ್ ಹಿಂದುತ್ವನ, ಉಗ್ರ ಹಿಂದುತ್ವನ ಅಂತೂ ಸನಾತನ ಧರ್ಮದ ಪರವಾಗಿ ಬ್ಯಾಟ್ ಬೀಸ್ತಾ ಇರುವಂಥ D K Shivakumar B J ಪಿಗೆ ಹೋಗೇ ಬಿಟ್ರು ಅನ್ನುವಂಥ ಒಂದು ಇಡೀ ವಾತಾವರಣವನ್ನು ಸೃಷ್ಟಿ ಮಾಡೋದ್ರಲ್ಲಿ ಅವರು ಶೇಕಡ ನೂರಕ್ಕೆ ನೂರೈವತ್ತು ಪರ್ಸೆಂಟು ಯಶಸ್ವಿಯಾಗಿದ್ದಾರೆ. ಪರ್ಯಾಯವಾಗಿ ಕಾಂಗ್ರೆಸ್ ಹೈಕಮಾಂಡಿಗೆ, ಕಾಂಗ್ರೆಸ್ ನಾಯಕ ನಾಯಕರಿಗೆ ಏನನ್ನ ಮುಟ್ಟಿಸಬೇಕೋ ಅದನ್ನು ಮುಟ್ಟಿಸಿದ್ದಾರೆ. ಈ ಮಧ್ಯೆ ಈ ಹಿಂದುತ್ವವಾದ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದಲೇ ಬಂದಿರೋದರ ಪರಿಣಾಮ ಭವಿಷ್ಯದಲ್ಲಿ ಏನಾಗಬಹುದು ಅನ್ನುವಂಥ ಒಂದು ನೆಲೆಯನ್ನು ಇಟ್ಟುಕೊಂಡು ಡಿ ಕೆ she ಅವರನ್ನು ಹಣಿಯುವ, ಹೊಡೆಯುವ ಪ್ರಯತ್ನವನ್ನು ಸಿದ್ದು ಬಣ ಮಾಡಿತ್ತು. ಆದರೆ ಅದು ವರ್ಕೌಟ್ ಆಗಲಿಲ್ಲ. ಯಾಕೆಂತಂದರೆ ಅಧಿಕಾರದ ಕೊನೆಯ ಹಂತದಲ್ಲಿರುವ ಸಿದ್ದರಾಮಯ್ಯನವರು ಮುಂದಿನ ಎಲೆಕ್ಷನ್ನಲ್ಲಿ ಅವರಷ್ಟು ಪ್ರಭಾವಿಯಾಗಿ ಪಾಲ್ಗೊಳ್ಳಲಾರರು ಮತ್ತು ಅದು ಸಾಧ್ಯವಿಲ್ಲದ ಮಾತು ಅನ್ನೋದು ಹೈಕಮಾಂಡ್ಗೂ ಗೊತ್ತು, ರಾಜ್ಯಕ್ಕೂ ಗೊತ್ತು. ಇಂಥ ನಿರ್ಗಮನದ ಸ್ಥಿತಿಯಲ್ಲಿರುವಂಥ ಮಾಸ್ ಲೀಡರ್ ಇರ್ಬೋದು, ಅಹಿಂದ ನಾಯಕ ಇರ್ಬೋದು, ಯಾವುದೇ ಇರ್ಬೋದ್ರು ಕೂಡ ಅವರ ಪ್ರಭಾವ ಎಷ್ಟು ಭವಿಷ್ಯದಲ್ಲಿ ಅನ್ನೋದರ ಜೊತೆ ಜೊತೆಗೆ ಈಗ ಜಾತಿ ಲೆಕ್ಕಾಚಾರ ಇತ್ಯಾದಿ ಇತ್ಯಾದಿ ಎಲ್ಲ ಇದೆ. ಕುರುಬರು ಬಹಳ ದೊಡ್ಡ ಸಮುದಾಯ, ಅಹಿಂದ ನಾಯಕ, ಹಾಗಾದರೆ ಸಿದ್ದರಾಮಯ್ಯನವರ ನಂತರ ಬೇರೆ ಪರ್ಯಾಯ ನಾಯಕತ್ವವೇ ಇಲ್ವೇ ಆ ನೆಲೆಯಲ್ಲಿ? ಅದನ್ನು ರೂಪಿಸುವುದು ಬೇಡವೇ ಹಾಗಾದರೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ ತಾನೆ. ಹಾಗಾಗಿ ಡಿ ಕೆ ಶಿವಕುಮಾರನ್ನ ಅವರ ಸಂಘಟನಾತ್ಮಕವಾದಂಥ ಶಕ್ತಿ, ಸಂಪನ್ಮೂಲದ ಕ್ರೋಢೀಕರಣ, ಟ್ರಬಲ್ ಶೂಟರ್ ಅನ್ನುವಂಥ ನೆಲೆಯಲ್ಲಿ, ಮತ್ತೆ ಒಂದಿಷ್ಟು ದಶಕಗಳಿಂದ ಕಾಂಗ್ರೆಸ್ಸಿನ ಬೆನ್ನಿಗೆ ಬೆನ್ನು, ಹೆಗಲಿಗೆ ಹೆಗಲು ಕೊಟ್ಟು, ಭುಜಕ್ಕೆ ಭುಜ ಕೊಟ್ಟು ಅವರು ಹೇಗೆ ದೇಶಾದ್ಯಂತ ಬೇರೆ ಬೇರೆ ಚುನಾವಣೆ, ಬೇರೆ ಬೇರೆ ಸಂದರ್ಭಗಳಲ್ಲಿ, ಅಧಿಕಾರದ ಪಲ್ಲಟದ ಸಂದರ್ಭದಲ್ಲಿ ಅವರು ಹೇಗೆ ವರ್ತಿಸಿದ್ದಾರೆ, ಹೇಗೆ ಒಂದು ಆತ್ಮಶಕ್ತಿಯಾಗಿ ನಿಂತಿದ್ದಾರೆ ಕಾಂಗ್ರೆಸ್ಸಿಗೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ.
ಆದರೆ ಒಂದೇ ಏನು ಅಂತಂದರೆ, ಸೋನಿಯಾ ಗಾಂಧಿ ಅವರನ್ನು ಅವರು ಹೆಚ್ಚು ನೆಚ್ಚಿಕೊಂಡದ್ದು. ಈಗ ರಾಹುಲ್ ಗಾಂಧಿ ಕಾಲ, ರಾಹುಲ್ ಗಾಂಧಿ ಹೆಚ್ಚು ಸಿದ್ದರಾಮಯ್ಯನವರ ಪರವಾಗಿದ್ದಾರೆ ಅನ್ನುವಂಥದ್ದು ನಮಗೆ ಮೇಲ್ನೋಟದ ಸತ್ಯ. ಆದರೆ ಎ I C C ಅಧ್ಯಕ್ಷರ ಖರ್ಗೆ ಅವರ ಪಾತ್ರ ಏನು? ಹಾಗಾದರೆ ಖರ್ಗೆಯವರು ನಿರ್ಣಾಯಕವಾಗಿ ಇಲ್ಲಿ ಸಲ್ಲಲಿಕ್ಕೆ ಸಾಧ್ಯ ಇಲ್ಲವೇ? ಆ ಪ್ರಶ್ನೆಯೇ ಈಗ ಮುಂದೆ ಬಂದಿರೋದು. ಯಾಕೆ ಅಂತಂದರೆ, ಇದೇ ಸಂದರ್ಭದಲ್ಲಿ ಇದೇ ಚರ್ಚೆ ನಡೀತಾ ಇರುವಂಥ ಆಟ ಆವುಟ ಮೇಲಾಟ ಹೋಲ ಕೋಲಾಟದ ಈ ಸಂದರ್ಭದಲ್ಲಿ, ರಾಜಕೀಯದ ಮೇಲಾಟದ ಸಂದರ್ಭದಲ್ಲಿ ತಣ್ಣಗೆ dk shivakumar ಒಂದು ಇಪ್ಪತ್ತು ನಿಮಿಷದ ಖಾಸಗಿ ಭೇಟಿಯ ಒಂದು ದಾಳವನ್ನು ಉರುಳಿಸಿದ್ದಾರೆ. ಆ ದಾಳ ಎಷ್ಟು ಪ್ರಭಾವಿಯಾಗಿ ಕೆಲಸ ಮಾಡ್ತಾ ಇದೆ ಅಂತಂದರೆ, ಸಿದ್ದು ಬಣ ಅದರ ಇಡೀಯದಾದಂಥ ನೆನೆಯನ್ನೇ ಅದು ಅಲ್ಲಾಡಿಸಿದೆ, ಧೃತಿಗೆಡಿಸಿದೆ, ಮತಿಗೆಡಿಸಿದೆ. ಹಾಗಾದರೆ ಅದು ಏನು? ಡಿ ಕೆ she ಅವರಿಗೆ ಇದು ಸುಲಭದಲ್ಲಿ ಸಿಕ್ಕುವ ಸುಕ್ಕಿನುಂಡೆ ಅಲ್ಲ ಅಂತ ಗೊತ್ತಾಗಿದೆ. ನಾನು ಬಿ ಜೆ ಪಿಗೆ ಹೋದರೂ ಪರ್ಯಾಯವಾಗಿ ಅಲ್ಲಿ ಒಂದಿಷ್ಟು ಶ್ರಮ ಇದೆ, ಅಲ್ಲೊಂದಿಷ್ಟು ಕಸರತ್ತಿದೆ. ಅದೇ ಕಾಂಗ್ರೆಸ್ಸಿನಲ್ಲಿ ಇದ್ದು ನಾನು ಸಿ ಎಂ ಆಗಬೇಕು ಅಂತಂದರೆ ಇಲ್ಲೂ ಕೂಡ ಇದು ಏಳು ಕೋಟೆಯ ನೆತ್ತಿ ಏರುವ ಕೆಲಸ, ಸುಲಭದ ಕೆಲಸ ಅಲ್ಲ. ಇಲ್ಲಿ ಪೈಲ್ವಾನ್ಗಳಲ್ಲಿದ್ದಾರೆ, ಬಹಳ ರಾಜಕೀಯ ನಿಪುಣರಿದ್ದಾರೆ, ಷಡ್ಯಂತ್ರ ಮಾಡುವವರಿದ್ದಾರೆ, ಅವ್ರಿಗೆ ಗೊತ್ತಿದೆ. ಅದಕ್ಕಾಗಿ ಅವರು ಬೀಜವನ್ನು ಎಲ್ಲಿ ನೆಡಬೇಕೋ ಅಲ್ಲೇ ನೆಟ್ಟರೆ ಚಂದ ಅನ್ನುವ ರೀತಿಯಲ್ಲಿ ಖರ್ಗೆ ಅವರನ್ನು ಖಾಸಗಿಯಾಗಿ ಭೇಟಿಯಾಗಿದ್ದಾರೆ dk shivakumar. ಖರ್ಗೆ ಅವರೊಟ್ಟಿಗೆ ಒಂದು ಒಪ್ಪಂದ ಮಾಡಿಕೊಂಡಿದ್ದಾರೆ. ಖರ್ಗೆ ಅವರು ಅದಕ್ಕೆ ಅಸ್ತು ಅಂತ ಹೇಳಿದ್ದಾರೆ. ಅದರ ಪರಿಣಾಮವೇ ಖರ್ಗೆ ಅವರು ಒಂದು ಮಾತು ಹೇಳಿದರು ನಿನ್ನೆ, ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವರ ಏನು ಜಗಳ ಇದೆಯಲ್ಲ ಅದು ಅವರೇ ಬಗೆಹರಿಸ್ಕೊಳ್ಬೇಕು ಅಂತ. ಮಾತು ಮರ್ಮವನ್ನು ಹೇಳುತ್ತೆ ಕೆಲವು ಸರಿ, ನಿನಗದರ ವಿವರಣಾತ್ಮಕವಾದಂಥ ರೂಪ ಸ್ವರೂಪವನ್ನು ಅದು ಬಿತ್ತರಿಸುವುದಿಲ್ಲ, ಸಂಕೇತಗಳನ್ನು ಕೊಡ್ತದೆ ರಾಜಕೀಯದಲ್ಲಿ. ಹಾಗೆ ಖರ್ಗೆಯವರ ಮಾತು ಅದೇ ಸಂಕೇತವನ್ನು ಕೊಡ್ತಾ ಇದೆ. ಸಾಫ್ಟ್ ಆಗಿದ್ದಾರೆ ಯಾಕೆ ಖರ್ಗೆ? ಡಿ ಕೆ she ಅವರು ಒಂದು ದಾಳವನ್ನು ಉರುಳಿಸಿದ್ದಾರೆ. ನನಗೆ ಅಕ್ಟೋಬರ್ ಮೂವತ್ತೊಂದು ಗಡು, ಎರಡೂವರೆ ಎರಡೂವರೆ ವರ್ಷದ ಅಧಿಕಾರ ಹಸ್ತಾಂತರ ಸೂತ್ರ, ನಿಮ್ಮ ನೇತೃತ್ವದಲ್ಲೇ ಹೈಕಮಾಂಡ್ ಕೊಟ್ಟಂತ ಸಂಧಾನ ಮಾತು ಮಾತನ್ನು ಈಡೇರಿಸ್ಕೊಳ್ಳಿ, ಈಡೇರಿಸ್ಕೊಡಿ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಅಂತಂದರೆ ಸಿ ಎಂ ಪಟ್ಟ ಸಿಕ್ಕಿದ ನಂತರ ಸ್ಪಷ್ಟ. ಎರಡೂವರೆ ವರ್ಷ ಅಕ್ಟೋಬರ್ ಮೂವತ್ತೊಂದಕ್ಕಾಗತ್ತೆ, ಆವಾಗ ನೀವು ನನ್ನನ್ನು ಸಿ ಎಂ ಸ್ಥಾನಕ್ಕೆ ಕೂರಿಸತಕ್ಕದ್ದು. ಮುಂದೆ ಇಪ್ಪತ್ತೆಂಟರ ಎಲೆಕ್ಷನ್ಗೆ ಈಗಲೇ ನಾವು ತಯಾರಿಯನ್ನು ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ.
ಹಾಗಾಗಿ ಅಕ್ಟೋಬರ್ವರೆಗೆ ನಾನು ಮೌನ ವಹಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಸಿದ್ದರಾಮಯ್ಯನ ಬಣ ವಾಚಾಮ ಗೋಚರವಾಗಿ ನನ್ನ ವ್ಯಕ್ತಿತ್ವದಿಂದ ಹಿಡಿದು ನನ್ನ ಆಸ್ತಿ ಪಾಸ್ತಿ ಅದು ಇದು ಮನೆ ಬಂಗ್ಲೆ ಎಲ್ಲವನ್ನೂ ಬೀದಿಯಲ್ಲಿ ತಂದು ನಿಲ್ಲಿಸುವ ಕೆಲಸವನ್ನು ಮಾಡಿತು. ನನ್ನನ್ನು ಅತ್ಯಂತ ಮುಜುಗರಕ್ಕೆ ಇಡೋ ಈಡು ಮಾಡುವ ಕೆಲಸ ಮಾಡಿತು. ಬಟ್ ನಾನು ಮಾತಾಡಿಲ್ಲ. ಯಾಕೆ ಮಾತಾಡಿಲ್ಲ? ಹೈಕಮಾಂಡಿನ ಮೇಲೆ ನಂಬಿಕೆ, ನೀವು ಕೊಟ್ಟಂಥ ಮಾತುಗಳನ್ನು ನೀವು ಮೀರಲಾರಿರಿ ಅನ್ನುವಂಥ ಭರವಸೆ. ಅದೇ ಭರವಸೆಯಿಂದಲೇ ಇಲ್ಲಿ ಬಂದಿದ್ದೇನೆ. ಇನ್ನು ನೀವು ಆ ಮಾತನ್ನು ಉಳಿಸ್ಕೊಳ್ಳುವುದಿಲ್ಲ ಅಂತ ಆದರೆ ನನಗೆ ಪರ್ಯಾಯ ದಾರಿ ಇದೆ, ನೋ ಡೌಟ್. ಆದರೆ ಅದು ಅಷ್ಟು ಸುಗಮದ ದಾರಿ ಅಲ್ಲ, ಅದು ನಿಮಗೂ ಗೊತ್ತು, ನನಗೂ ಗೊತ್ತು. ಕೊನೆಗೂ ನಾನು ಇಟ್ಟ ಹೆಜ್ಜೆಯನ್ನು ಮುಂದಿಟ್ಟು ನಾನು ಕಟ್ಟಿಕೊಂಡ ಕನಸನ್ನು ಒಂದು ನನಸಾಗಿಸ್ಕೊಳ್ಬೇಕು ಅಂತಾದರೆ, ನಾನು ಗುರಿಯನ್ನು ಮುಟ್ಟಲೇಬೇಕು ಅಂತಾದರೆ, ಅದು ಕಲ್ಲಾದ್ರೇನು ಮುಳ್ಳಾದ್ರೇನು ಇನ್ನಾದರೆ ಇನ್ನೇನಾದ್ರೇನು, ನಡೆಯಲೇಬೇಕು ಅಂತಾದಾಗ ನಡೆಯಲೇಬೇಕು, ನಡೀತೇನೆ. ಆದರೆ ಒಬ್ಬ ಕಾಂಗ್ರೆಸ್ಸಿಗನಾಗಿ ಕಾಂಗ್ರೆಸ್ಸಿನಲ್ಲೇ ಉಳಿದು ನನ್ನ ಕನಸನ್ನು ಈಡೇರಿಸ್ಕೊಳ್ಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಒಮ್ಮೆ ಒಂದು ನಂಬರ್ ಒನ್ ನನ್ನನ್ನು ಸಿ ಎಂ ಮಾಡಿ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿ. ನಂಬರ್ ಟೂ, ಅಂಥ ದುರ್ಲಭ ದುರ್ಗಮ ಆಗೋದೇ ಇಲ್ಲ ಅನ್ನುವಂಥ ಪ್ರಶ್ನೆ ಬಂದರೆ, ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿಯ ಕನಸು ಬಹಳ ಲಾಗಾಯ್ತಿನದ್ದು. ತಮಗೂ ಕೂಡ ಸಿದ್ದರಾಮಯ್ಯನವರಿಂದ ಅನ್ಯಾಯ ಆಗಿದೆ. ಅವರು ಜನತಾದಳದಿಂದ ಬಂದು ಕಾಂಗ್ರೆಸ್ಸಿಗೆ ಬಂದ ನಂತರ ನಿಮ್ಮನ್ನು ನಯ ನಾಜೂಕಾಗಿ ರಾಜ್ಯ ರಾಜಕಾರಣದಿಂದ ಸೆಂಟ್ರಲ್ಲಿಗೆ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಲಾಯಿತು. ಅದು ಅಧಿಕಾರ ರಾಜಕಾರಣದ ವಂಚನಿಸುವಂಥ, ನಿಮ್ಮನ್ನು ಸಿ ಎಂ ಆಗುವಂಥ ಏಬಲ್ ಕ್ಯಾಂಡಿಡೇಟ್ ಅಂತ ಒಂದು ಕಾಂಗ್ರೆಸ್ಸಿನೊಳಗೆ ಮತ್ತು ರಾಜ್ಯದಲ್ಲಿ ಬಿಂಬಿತವಾದಂಥ ವಾಸ್ತವಕ್ಕೆ ಬೆನ್ನಾಗಿ ನಿಂತು ನಿಮ್ಮನ್ನು ಸಂಪೂರ್ಣವಾಗಿ ಮೋಸ ಮಾಡಲಾಗಿದೆ. ನಿಮ್ಮನ್ನು ಅಧಿಕಾರದಿಂದ ವಂಚಿಸಲಾಯಿತು. ಮೂಲ ಕಾಂಗ್ರೆಸ್ಸಿಗರೆಲ್ಲರೂ ಇಲ್ಲಿ ಹಾಗೆ ಕೂತಿದ್ದಾರೆ, ವಲಸೆ ಕಾಂಗ್ರೆಸ್ಸಿಗರು ಇವತ್ತು ದರ್ಬಾರ ಮಾಡ್ತಾ ಇದ್ದಾರೆ. ಈ ಸತ್ಯವನ್ನ ಅವರ ಗಮನಕ್ಕೆ ತರ್ತಾ, ನನಗೆ ಅಧಿಕಾರ ಒಮ್ಮೆ ವಂಚನೆ ಆಗತ್ತೆ ಅಂತ ಆದರೆ ಆಯಿತು, ಅದು ನನ್ನ ಹಣೆ ಬರಹ ಅಂತ ಒಪ್ಪಿಕೊಳ್ತೇನೆ. ಆದರೆ ನೀವು ಆ ಸ್ಥಾನಕ್ಕೆ ಬನ್ನಿ, ನೀವು ಮುಖ್ಯಮಂತ್ರಿಯಾಗಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೇನೆ ಅನ್ನುವಂಥ ಸೂತ್ರ ಸಂಧಾನವನ್ನು ಇಟ್ಟಿದ್ದಾರೆ. ಅದರ ಜೊತೆಗೆ ನೀವು ನನ್ನನ್ನೇ ಸಿ ಎಂ ಮಾಡ್ತೀರಿ, ಆಡಿದ ಮಾತಿನ ಪ್ರಕಾರ ನಡ್ಕೊಳ್ತೀರಿ, ಆ ನಡ್ಕೊಳ್ಳುವಿಕೆಗೆ ನಿಮ್ಮ ಜೊತೆಗೆ ಹೈಕಮಾಂಡ್ನ ಉಳಿದ ನಾಯಕರನ್ನು ನೀವು ಒಪ್ಪಿಸಿ ಒಂದು ಸುಗಮ ಮಾರ್ಗವನ್ನು ನಿರೂಪಿಸ್ತೀರಿ ಅಂತಾದರೆ, ನಾನು ಮುಖ್ಯಮಂತ್ರಿ ಆದರೆ ನಿಮ್ಮ ಮಗ ಮರಿಖರ್ಗೆಯನ್ನು ಡಿ ಸಿ ಎಂ ಮಾಡ್ತೇನೆ.
ಇದು ನಾನು ನಿಮಗೆ ಕೊಡುವಂಥ ಆಫರು. ಒಂದು, ನನ್ನನ್ನು ಸಿ ಎಂ ಮಾಡಿ ನಿಮ್ಮ ಮಗನನ್ನು ಡಿ ಸಿ ಎಂ ಮಾಡ್ತೇನೆ. ಇಲ್ಲ, ನೀವು ಸಿ ಎಂ ಆಗಿ ನಾನು ನಿಮ್ಮೊಟ್ಟಿಗೆ ಇರ್ತೇನೆ. ಏನಕ್ಕೇನ ಸಿದ್ದರಾಮಯ್ಯನವರು ಮುಂದುವರಿಯಕೂಡದು. One point programme. ನನಗೆ ಅಧಿಕಾರ ವಂಚಿತನಾದರೂ ಚಿಂತೆ ಇಲ್ಲ, ಸಿದ್ದರಾಮಯ್ಯನವರನ್ನು ಕೆಳಗಿಳಿಸತಕ್ಕದ್ದು, ಆ ಸ್ಥಾನಕ್ಕೆ ನೀವು ಬನ್ನಿ, ನಿಮಗೆ ನನ್ನ ಸಪೋರ್ಟ್ ಇದೆ. ನೋಡಿ ರಾಜಕೀಯ ಹೇಗಿದೆ. ಇದರಲ್ಲೂ ಡಿ ಕೆ ಶಿದೊಂದು ಹಿಕ್ಮತ್ತಿದೆ ಅಂತ ನನ್ನ ಭಾವನೆ. ಏನು, ಖರ್ಗೆ ಅವರಿಗೆ ವಯಸ್ಸಾಯಿತು, ಇಪ್ಪತ್ತೆಂಟರ ಚುನಾವಣೆ ನನ್ನ ನೇತೃತ್ವದಲ್ಲೇ ಅಂತ ಘೋಷಿಸಿದ್ದಾರೆ ಡಿ ಕೆ she. ಯಾಕೆ? ಒಮ್ಮೆ ನಾನು ಮುಖ್ಯಮಂತ್ರಿ ಆಗದೇ ಇದ್ದರೂ ಆ ಸ್ಥಾನದಲ್ಲಿ ಖರ್ಗೆ ಅವರನ್ನು ತಂದು ಕೂಡಿಸ್ತೇನೆ, ಆವಾಗ ಅಹಿಂದಿನ ನಾಯಕ ಅನ್ನುವಂಥ ಏನು ಬಿರುದಿತ್ತಲ್ಲ ಸಿದ್ದರಾಮಯ್ಯನವರದು, ಅದನ್ನು ಒಡೆತೇನೆ. ಆ ಅಹಿಂದ ನಾಯಕನಾಗಿ ದಲಿತ ಜಗತ್ತಿನ ಪ್ರಶ್ನಾತೀತ ನಾಯಕ ನಾಯಕ ಅಂತ ಅನ್ಸ್ಕೊಂಡಂಥ ಖರ್ಗೆಯವರನ್ನು ತಂದು ಕೂಡಿಸೋದು, ನಿಲ್ಲಿಸೋದು. ಒಂದು ಕಲ್ಲು ಎರಡು ಹಕ್ಕಿ. ಈ ರೀತಿಯ ಒಂದು ರಾಜಕಾರಣವನ್ನು ಮಾಡೋದ್ರ ಉದ್ದೇಶ ಖರ್ಗೆ ಅವರಿಗೆ ವಯಸ್ಸು ಕಾರಣ. ಇಪ್ಪತ್ತೆಂಟರಲ್ಲಿ ಅವರು ಸಕ್ರಿಯವಾಗಿ ಪಾಲ್ಗೊಳ್ಳಲಾರರು. ಇಪ್ಪತ್ತೆಂಟರ ಇಲೆಕ್ಷನ್ ನನ್ನ ನೇತೃತ್ವದಲ್ಲೇ ಆಗಬೇಕು. ಕಾಂಗ್ರೆಸ್ ಮತ್ತೆ ಬರ್ತದ ಇಲ್ಲೋ ಗೊತ್ತಿಲ್ಲ, ಅಮೃತ ಕೊಟ್ಟರು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವಾಸ್ತವ ಹೇಳ್ತಾ ಇದೆ. ಖಜಾನೆ ಖಾಲಿ ಮಾಡ್ಕೋತಿದ್ದಾರೆ, ಯಾವುದಕ್ಕೂ ಹಣ ಇಲ್ಲ, ಅನುದಾನ ಕೊಡಲಿಲ್ಲ ಅಂತ ಶಿವಲಿಂಗೇಗೌಡ್ರಂಥವ್ರು ಸದನದಲ್ಲೇ ಸರ್ಕಾರವನ್ನೇ ಮುಜುಗರಕ್ಕೆ ಈಡು ಮಾಡಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಿಂದ, ಅವರ ಆಡಳಿತದಿಂದ ಇಪ್ಪತ್ತೆಂಟರ ಎಲೆಕ್ಷನ್ನ ರಿಸಲ್ಟನ್ನು ಈಗ ನಿರೀಕ್ಷೆ ಮಾಡೋದಾದರೆ ನೂರಕ್ಕೆ ನೂರು ಕಾಂಗ್ರೆಸ್ಸಿಗೆ ಶೂನ್ಯ ಸಂಪಾದನೆ. ಆದರೆ ಡಿ ಕೆ she ಅವರಿಗೇನಿದೆ, ಒಮ್ಮೆ ನಾನು ಅಧಿಕಾರಕ್ಕೆ ಬರಬೇಕು, ಇಲ್ಲ ಖರ್ಗೆ ಅವರ ಅಧಿಕಾರಕ್ಕೆ ಬರಬೇಕು, ಆ ಮೂಲಕ ನಾವು ಇಲ್ಲಿ ಜಾತಿಯ ಒಂದು ಧ್ರುವೀಕರಣ ಮಾಡಬೇಕು, ಒಕ್ಕಲಿಗರನ್ನು ನನ್ನ ನೆಲೆಯಲ್ಲಿ, ಆಮೇಲೆ ಅಹಿಂದ ನಾಯಕ ಅನ್ನುವಂಥ ಸಿದ್ದರಾಮಯ್ಯನವರ ವರ್ಚಸ್ಸನ್ನು ಡಿಮೋಟಿವೇಟ್ ಮಾಡಬೇಕು ಅಂತ ಆದರೆ ಅದಕ್ಕೆ ಖರ್ಗೆ ಅವರನ್ನು ತರಬೇಕು. ಇನ್ನು ಎಂ ಬಿ ಪಾಟೀಲು ಅವರು ಇವರು ಎಲ್ಲ ಇದ್ದಾರೆ, ಲಿಂಗಾಯತ ಸಮುದಾಯ, ಅದು ನಮಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಎಷ್ಟು ಬರಬೇಕೋ ಅಷ್ಟು ಬರುತ್ತೆ.
ಈ ಥರದ ಎಲ್ಲ ಲೆಕ್ಕಾಚಾರವನ್ನು ಇಟ್ಕೊಂಡು ಖರ್ಗೆಯವರೇ ಒಮ್ಮೆ ಮುಖ್ಯಮಂತ್ರಿ ಆದರೂ ಇಪ್ಪತ್ತೆಂಟಕ್ಕೆ ನಾನೇ ರಾಜ, ನಾನೇ ನಾಯಕ, ನನ್ನ ನೇತೃತ್ವದಲ್ಲೇ ಚುನಾವಣೆ. ಹೀಗೆ ನಾನು ಅಧಿಕಾರಕ್ಕೆ ಬರದೇ ಇದ್ರೂ ಚಿಂತೆ ಇಲ್ಲ, ನಿನ್ನನ್ನು ಅಧಿಕಾರದಲ್ಲಿ ಉಳಿಸ್ಲಿ ಉಳಿಲಿಕ್ಕೆ ಬಿಡುವುದಿಲ್ಲ ಅನ್ನುವಂಥ ಈ ಮಕ್ಕಳ ಒಂದು ಹಠ ಇದೆಯಲ್ಲ, ಆ ರೀತಿಯ ಹಠ ಇವತ್ತು dk shivakumar ಮಾಡ್ತಾ ಇದ್ದಾಗೆ ಕಾಣುತ್ತೆ. ನನಗೆ ದಕ್ಕುವುದಿಲ್ವೋ ಅವರಿಗೂ ದಕ್ಲಿಕ್ಕೆ ಬಿಡುವುದಿಲ್ಲ, ಮೂರನೇವನಿಗೆ ಆಯ ಮಾಡಿ ಕೊಡ್ತೇನೆ, ಬನ್ನಿ ಖರ್ಗೆ ಅವರೇ ನೀವು ಕೂತ್ಕೊಳ್ಳಿ, ನಾವು ನಿಮ್ಮಿಂದ ನಿಲ್ತೇವೆ. ಇಲ್ಲ ನೀವು ನನ್ನನ್ನು ಆಡಿದ ಪ್ರಕಾರ ಮಾಡ್ ಮಾಡ್ತೀರಿ ಅಂತಾದರೆ ನಿಮ್ಮ ಮಗನಿಗೆ ಡಿ ಸಿ ಎಂ ಪಟ್ಟ ಗ್ಯಾರಂಟಿ. ಹಾಗಾಗಿ ಈಗಿನ ಒಟ್ಟು ವಾತಾವರಣ ನೋಡಿದ್ರೆ D K Shivakumar C M ಆಗೋದು ಎಷ್ಟರ ಮಟ್ಟಿಗೆ ಖಚಿತ ಅನ್ನುವ ಪ್ರಶ್ನೆ ಇನ್ನೂ ಒಂದಿಷ್ಟು ಸಮಯವನ್ನು ಉತ್ತರಕ್ಕಾಗಿ ನಿರೀಕ್ಷೆ ಮಾಡ್ತಾ ಇದ್ರೆ, ಸಿದ್ದರಾಮಯ್ಯ ಸಿ ಎಂ ಪಟ್ಟದಿಂದ ಇಳಿಯುವುದು ಎಷ್ಟರ ಮಟ್ಟಿಗೆ ನಿಶ್ಚಿತ ಅಂದರೆ ಅದು ಖಚಿತ, ಅದು ನಿಶ್ಚಿತ. ಸಿದ್ದರಾಮಯ್ಯನವರು ಅಕ್ಟೋಬರ್ ಮೂವತ್ತೊಂದರ ನಂತರ ಮುಂದುವರಿಯುವ ಪ್ರಶ್ನೆ ಇಲ್ಲವೇ ಇಲ್ಲ. ಇದಕ್ಕೆ ಒಂದು ಡೆಡ್ ಎಂಡನ್ನು, ಚೆಕ್ಮೇಟನ್ನು D K Shivakumar hundred percent ಮಾಡಿದ್ದಾರೆ. ಇಪ್ಪತ್ತು ನಿಮಿಷದ ಖಾಸಗಿ ಮೀಟಿಂಗು ಅತ್ಯಂತ ಫಲಪ್ರದವಾಗಿ ದಕ್ಕಿದೆ ಅನ್ನೋದಕ್ಕೆ ಖರ್ಗೆ ಅವರ ಮಾತು, ನಡೆ, ನುಡಿ, ಬಾಡಿ ಲ್ಯಾಂಗ್ವೇಜು ಇವೆಲ್ಲವನ್ನು ಹೇಳ್ತಾ ಇದೆ. ಹಾಗಾಗಿ ಡಿ ಕೆ she ಅವರ ಈ ರಾಜಕೀಯದ ಪಟುತ್ವ ತುಂಬ ಅದ್ಭುತವಾಗಿ ವರ್ಕೌಟ್ ಮಾಡಿ ಆಗಿದೆ, ವರ್ಕ್ ವರ್ಕ್ ಮಾಡಿದೆ. ಅದರ ಬಗ್ಗೆ ಯಾರೂ ಡೌಟೇ ಪಡಬೇಕಾಗಿಲ್ಲ. ನಮಸ್ತೆ.